ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಈ ಮೇ ಮಾಸದಲ್ಲಿ ನಡೀತಾ ಇರುವಂತಹ ಒಂದು ಅದ್ಭುತವಾದ ಅಪರೂಪದ ಗುರು ಸಂಚಾರ ಬದಲಾವಣೆ ಅನ್ನೋದು ಯಾವ ರಾಶಿಗಳಿಗೆ ಯಾವ ಅದ್ಭುತವಾದಂತಹ ಫಲಗಳು ನೀಡ್ತಾ ಇದೆ ಸುಮಾರು ಒಂದು ವರ್ಷದ ಕಾಲ ನಾವು ನೋಡುವುದಾದರೆ, ಈ ಗುರುಗ್ರಹದ ಬಲದಿಂದ, ಈ ಗುರುಬಲದಿಂದ ಯಾವ ರಾಶಿಗೆ ಅದ್ಭುತ ಫಲಗಳು ಸಿಗ್ತಾ ಇದೆ, ಯಾವ ರಾಶಿಯವರು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೋಣ. ಈ ಸ್ವಾಭಾವಿಕವಾಗಿ ಶುಭಗ್ರಹವಾಗಿರುವಂತಹ ದೇವಾನುದೇವತೆಗಳಿಗೆ ಗುರು ಆಗಿರುವಂತಹ ಬೃಹಸ್ಪತಿ ಮಹಾಶಯ ಮೇ 15ರಂದು ತನ್ನ ಸಂಚಾರವನ್ನು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ತನ್ನ ಸಂಚಾರವನ್ನು ಬದಲಾಯಿಸುತ್ತಾ, ಮುಖ್ಯವಾಗಿ ದ್ವಾದಶ ರಾಶಿಗಳಿಗೆ ಯಾವ ವಿಶೇಷವಾದಂತಹ ಫಲಗಳನ್ನು ನೀಡ್ತಾ ಇದ್ದಾರೆ ಅನ್ನುವಂತಹ ವಿಷಯಗಳನ್ನು ತಿಳಿದುಕೊಳ್ಳೋಣ. ವಿದ್ಯೆಗೆ, ವಿಕಾಸಕ್ಕೆ, ವಿಜ್ಞಾನಕ್ಕೆ ಮತ್ತು ವಿವಾಹಕ್ಕೆ, ಸಂತಾನಕ್ಕೆ, ಸಂಪತ್ತಿಗೆ ಕಾರಕನಾಗಿರುವಂತಹ ಗುರು ಮಹಾಶಯ ಅವರು ಕೊಡುವಂತಹ ಫಲಗಳು ಅದ್ಭುತ, ಅದ್ವಿತೀಯವಾಗಿರುತ್ತೆ. ಯಾಕಂದರೆ ಗುರುಬಲ ಒಂದಿದ್ದರೆ ಸಾಕು, ಹಣಕಾಸಿನ ವಿಷಯಗಳಲ್ಲಾಗಿರಲಿ, ವೈವಾಹಿಕ ಜೀವನದಲ್ಲಾಗಿರಲಿ, ವೈಯಕ್ತಿಕ ಜೀವನದಲ್ಲಾಗಿರಲಿ, ವೃತ್ತಿ ಉದ್ಯೋಗಗಳಲ್ಲಾಗಿರಲಿ ಸಾಕಷ್ಟು ಹೆಸರನ್ನು, ಸನ್ಮಾರ್ಗವನ್ನು, ಸದ್ಬುದ್ಧಿಯನ್ನು, ಪ್ರಾಮಾಣಿಕತೆಯನ್ನು ಪ್ರತಿಯೊಬ್ಬರೂ ಕೂಡ ತಮ್ಮ ಜೀವನದಲ್ಲಿ ಅಳವಡಿಸ್ಕೋಬಹುದು. ಅಂತಹ ಅದ್ಭುತವಾದಂತಹ ಪ್ರಭಾವ ಹೊಂದಿರುವಂತಹ ಈ ಗುರುಗ್ರಹವು ಸಿಂಹರಾಶಿ ಜಾತಕರಿಗೆ ಈ ಮೇ 15ರಿಂದ ಯಾವ ರೀತಿ ಫಲಗಳನ್ನು ಉಂಟು ಮಾಡ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೇಬೇಕಾಗಿರುತ್ತೆ. ಸಿಂಹರಾಶಿಯಲ್ಲಿರುವಂತಹ ಪುಬ್ಬ ಉತ್ತರ ಮಖ ನಕ್ಷತ್ರದಲ್ಲಿ ಜನಿಸಿರುವಂತಹ ನಕ್ಷತ್ರ ಈ ಜಾತಕರು ಸಿಂಹರಾಶಿಗೆ ಸೇರುತ್ತಾರೆ. ರಾಶ್ಯಾಧಿಪತಿ ಸಾಕ್ಷಾತ್ ಮಹಾರಾಜ ಶ್ರೀ ಸೂರ್ಯ ಭಗವಾನನಾಗಿರುವುದರಿಂದ ಸಿಂಹರಾಶಿಯವರಿಗೆ ಈಗ ಅಷ್ಟಮ ಶನಿ ಆರಂಭವಾಗಿದೆ. ಅಷ್ಟಮ ಸ್ಥಾನದಲ್ಲಿ ಶನಿ ಸಂಚಾರ ಅನ್ನೋದು ಸಾಕಷ್ಟು ಆತಂಕವನ್ನು ಸೃಷ್ಟಿ ಮಾಡ್ತಾ ಇದೆ. 2.5 ವರ್ಷಗಳ ಕಾಲ ಯಾವ ರೀತಿ ಈ ಬಾಧೆಗಳನ್ನು ಶನಿ ಅಷ್ಟಮ ಭಾವದಲ್ಲಿ ಕೊಡ್ತಾ ಇರುವಂತಹ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಆತಂಕಗಳಾಗಿರ್ಬೋದು, ಯಾವ ರೀತಿ ನಿಭಾಯಿಸಬೇಕು ಅನ್ನುವಂತಹ ಸಂದರ್ಭದಲ್ಲೇ ಮೇ 15ನೇ ತಾರೀಕು ಮುಖ್ಯವಾಗಿ ಸಿಂಹರಾಶಿಯವರಿಗೆ ಈ ಗುರುಪ್ರಭಾವ ಅನ್ನೋದು ಈಗ ಪ್ರಸ್ತುತ ಈಗ ನಡೀತಾ ಇರೋದು ದಶಮದಲ್ಲಿ ಗುರು ಸಂಚಾರ ನಡೀತಾ ಇದೆ. ಇನ್ನು ನೋಡಿ ಒಡೆದರು ಲಕ್ಕು ಅಂತ ಯಾವ ರೀತಿ ಅಂದರೆ ಮೇ 15ರಿಂದ 11ನೇ ಭಾವ, ಏಕಾದಶ ಭಾವ, ಭಾಗ್ಯ ಅದ್ಭುತವಾದಂತಹ ಶುಭ ಸ್ಥಾನಕ್ಕೆ ಗುರು ಸಂಚಾರ. ಏನು ಯೋಗ, ಏನು ಅದೃಷ್ಟ ನೋಡಿ. ಆ ಅಷ್ಟಮ ಶನಿ ಆರಂಭವಾಗಿದೆ ಅಂತ ಚಿಂತೆ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಈಗ ಏಕಾದಶದ ಭಾವದಲ್ಲಿ ಲಾಭಸ್ಥಾನದಲ್ಲಿ, ಅದೃಷ್ಟ ಸ್ಥಾನದಲ್ಲಿ ಗುರು ಸಂಚಾರ ಅನ್ನೋದು ಆರಂಭವಾಗ್ತಾ ಇದೆ. ಸಾಕಷ್ಟು ವಿಷಯಗಳಲ್ಲಿ ಸಿಂಹರಾಶಿಯವರಿಗೆ ಅದ್ಭುತವಾದಂತಹ ಯೋಗವನ್ನು ನೀಡ್ತಾ ಇದೆ. ಯಾಕಂದರೆ 11ನೇ ಭಾವ ನಾವು ಮುಖ್ಯ ಪ್ರಧಾನವಾಗಿ ಸಹಜವಾಗಿ ಶುಭ ಭಾವ, ಲಾಭಸ್ಥಾನ, ಶುಭಸ್ಥಾನ, ಅದೃಷ್ಟ ಸ್ಥಾನ ಅಂತ ಹೇಳ್ತಾ ಇರ್ತೀವಲ್ವ. ಅಂತಹ ಪಂಚಮ ಅಷ್ಟಮಾಧಿಪತಿ ಆಗಿರುವಂತಹ ರಾಶಿಗೆ ಪಂಚಮ ಅಷ್ಟಮಾಧಿಪತಿ ಆಗಿರುವಂತಹ ಗುರು ಮಹಾಶಯ ಏಕಾದಶದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಯಾವ ರೀತಿ ಫಲಗಳು ಕೊಡಬೇಕು ನೀವೇ ಒಮ್ಮೆ ಯೋಚನೆ ಮಾಡಬೇಕಾಗಿರುತ್ತೆ. ಎಲ್ಲವೂ ಸಹ ಈ ಸಿಂಹರಾಶಿಯವರಿಗೆ ಆಕಸ್ಮಿಕ ಯೋಗಗಳನ್ನೋವೇ ನಡೀತಾ ಹೋಗ್ತಾನೇ ಇರುತ್ತೆ. ಈ ಸಂಚಾರದ ಸಮಯ ಪೂರ್ತಿಯಾಗಿ ಆಕಸ್ಮಿಕ ಧನಯೋಗ, ಆಕಸ್ಮಿಕ ಪ್ರಾಪ್ತಿ, ಆಕಸ್ಮಿಕ ವಸ್ತ್ರಲಾಭ, ಆಕಸ್ಮಿಕ ಆಭರಣ, ಆಕಸ್ಮಿಕವಾಗಿ ವಿವಾಹ ವಿಷಯಗಳು ಕೂಡ ನೆರವೇರುತ್ತೆ ಈ ಸಿಂಹರಾಶಿಯವರಿಗೆ. ಇಂತಹ ಸಮಯದಲ್ಲಿ ಧನಲಾಭ ಉಂಟಾಗುತ್ತೆ. ವಿವಾಹ ಯೋಗ, ತುಂಬ ದಿನಗಳಿಂದ ವಿವಾಹ ಪ್ರಯತ್ನಗಳು ಮಾಡ್ತಾ ಇರುವಂತಹ ಜಾತಕರಿಗೆ ಈ ಸಂದರ್ಭದಲ್ಲಿ ಅದ್ಭುತವಾದಂತಹ ಸಂಗಾತಿಯ ಜೊತೆಗೆ ವಿವಾಹ ಯೋಗವನ್ನು ಉಂಟು ಮಾಡುವಂತಹ ಶುಭ ವಿಷಯಗಳು ಈ ಸಿಂಹರಾಶಿಯವರ ಜೀವನದಲ್ಲಿ ಆಗುತ್ತೆ. ಅಷ್ಟೇ ಅಲ್ಲ, ಈ ಏಕಾದಶ ಭಾವದಲ್ಲಿರುವಂತಹ ಗುರು ಮಹಾಶಯ ನಿಮ್ಮ ಸಂತಾನದ ವಿಷಯದಲ್ಲಿ ಸಾಕಷ್ಟು ವಿಷಯಗಳಲ್ಲಿ, ಅವರ ವಿದ್ಯಾಭ್ಯಾಸದ ವಿಷಯಗಳಲ್ಲಿ ಉತ್ತಮ ಅಂಕಗಳನ್ನು ಪಡೆದು ಉತ್ತಮ ವಿದ್ಯಾಲಯಗಳಲ್ಲಿ ಸೀಟನ್ನು ಪಡೆಯೋದು, ಫ್ರೀಯಾಗಿ ಮೆರಿಟ್ ಸ್ಕಾಲರ್ಶಿಪ್ ಪಡೆಯೋದು, ಫ್ರೀ ಸೀಟನ್ನು ಗಳಿಸೋದು, ಉತ್ತಮ ಉದ್ಯೋಗಗಳನ್ನು ಗಳಿಸೋದು, ಉತ್ತಮ ರೀತಿಯಲ್ಲಿ ಅವಾರ್ಡುಗಳು, ರಿವಾರ್ಡುಗಳು, ರ್ಯಾಂಕ್ಗಳನ್ನು ಪಡೆಯೋದು, ಒಂದ ಎರಡ ಅಂದರೆ ನಿಮಗೆ ನಿಮ್ಮ ಸಂತಾನದ ಮುಖಾಂತರ, ಅವರ ಅಭಿವೃದ್ಧಿಯ ಮುಖಾಂತರ ಸಾಕಷ್ಟು ಗೌರವ, ಸ್ಥಾನ, ಮಾನ, ಕೀರ್ತಿ ಅನ್ನೋದು ಜಾಸ್ತಿ ಆಗುತ್ತೆ ಸಿಂಹರಾಶಿಯವರಿಗೆ ಈ ಏಕಾದಶ ಭಾವದಲ್ಲಿ ಗುರು ಸಂಚಾರ ಆಗ್ತಾ ಇರೋ ಕಾರಣದಿಂದ. ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹವರಿಗೆ ಉತ್ತಮ ಸಂತಾನ ಪ್ರಾಪ್ತಿ ಯೋಗ ಅನ್ನೋದು ಈ ಸಂದರ್ಭದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯಾಪರವಾದಂತಹ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳು ತುಂಬ ಅನುಕೂಲವಾಗಿರುತ್ತೆ. ಇವರು ಇಷ್ಟಪಟ್ಟಿರುವಂತಹ ಸ್ಥಳಗಳಲ್ಲಿ, ಇವರು ಇಷ್ಟಪಟ್ಟಿರುವಂತಹ ಕೋರ್ಸ್ಗಳಿಗೆ ಜಾಯಿನ್ ಆಗೋದಕ್ಕೆ, ವಿದೇಶಗಳಲ್ಲಿ ವಿದ್ಯಾಭ್ಯಾಸ ವಿದ್ಯಾವಕಾಶಗಳನ್ನು ಪಡೆಯೋದಕ್ಕೆ ಈ ಗುರುಗ್ರಹ ಸಂಚಾರ ಸಿಂಹರಾಶಿಯವರಿಗೆ ಅದ್ಭುತ ಅನುಕೂಲತೆಯನ್ನು ಕೊಡ್ತಾ ಇದೆ. ಮತ್ತೊಂದು ಕಿವಿ ಮಾತು ಏನಪ್ಪ ಅಂದರೆ, ಈ ಸಿಂಹರಾಶಿಯವರಿಗೆ ಈ ಗುರುಗ್ರಹದ ಪ್ರಭಾವದಿಂದ ಕೆಲವೊಂದು ಮಾರ್ಗಗಳು, ರಹಸ್ಯ ಮಾರ್ಗಗಳಿಂದ ರಹಸ್ಯವಾಗಿ ಹೂಡಿಕೆಗಳು ಮಾಡಿರುವುದರಿಂದ ಅಂತಹ ವಿಷಯಗಳಿಂದ ಧನಾಗಮನ, ಧನಲಾಭವು ಉಂಟಾಗುವುದಕ್ಕೆ ಸಿಂಹರಾಶಿಯವರಿಗೆ ಅನುಕೂಲತೆ ಇದೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಸಿಂಹರಾಶಿಯವರು ನಿಮ್ಮ ಸಹೋದರಿಗಳಾಗಿರ್ಬೋದು, ಸಹೋದರಿಯರಾಗಿರ್ಬೋದು, ನಿಮ್ಮ ಸಂಬಂಧ, ನೀವು ಎಷ್ಟೇ ವಯಸ್ಸಾಗಿರ್ಬೋದು, ಬೇರೆ ಬೇರೆ ಮದುವೆಗಳು ವಿವಾಹಗಳು ಮಾಡಿಕೊಂಡು ಸಪ್ರೇಟ್ ಆಗಿರ್ಬೋದು. ಆದರೆ ನಿಮ್ಮಲ್ಲಿರುವಂತಹ ಈ ರಿಲೇಷನ್ಶಿಪ್ ಅನ್ನೋದು, ಈ ವಾತ್ಸಲ್ಯ ಅನ್ನೋದು, ಪ್ರೀತಿ ಅನ್ನೋದು ಸದೃಢವಾಗುತ್ತೆ, ಗಟ್ಟಿಯಾಗುತ್ತೆ. ಮತ್ತಷ್ಟು ಸಹಕಾರವನ್ನು ಕೊಡೋದಾಗಿರಲಿ, ಶುಭ ಕಾರ್ಯಗಳನ್ನು ನಡೆಸ್ಕೊಡೋದಾಗಿರಲಿ, ಈ ನಿಮ್ಮ ಸೋದರ ಸಹೋದರ ಸಹೋದರಿಯರ ಸಹಕಾರ ಅದ್ಭುತವಾಗಿ ನಿಮಗೆ ಕೂಡಿ ಬರುತ್ತೆ. ಇನ್ನು ಈ ಸಿಂಹರಾಶಿಯವರಿಗೆ ವಿವಿಧ ಮಾರ್ಗಗಳ ಮುಖಾಂತರ ಧನಾದಾಯವನ್ನು ಹೊಂದುವಂತಹ ಕಾಲಯೋಗ ಇವರದಾಗಿರುತ್ತೆ. ಈ ನಿಮ್ಮ ಮುಖ್ಯವಾಗಿ ನಿಮ್ಮ ಕಠಿಣವಾದ ಕಟುವಾದ ನಿಂದೆಪೂರ್ವಕವಾಗಿ ಮಾತಾಡ್ತಾ ಇರ್ತಾರೆ, ಅಗ್ರೆಸಿವ್ ಆಗಿ ಡಿಸಿಷನ್ ತಗೊಳ್ತಿರ್ತಾರೆ, ಮುಖದಲ್ಲಿ ಒಂದು ಗಾಂಭೀರ್ಯವನ್ನು ಇಟ್ಕೊಂಡಿರ್ತಾರೆ. ಅಂತಹ ನಿಮ್ಮ ಜೀವನದಲ್ಲಿ ನಿಮ್ಮ ಮುಖ್ಯವಾಗಿ ನಿಮ್ಮ ಸ್ವಭಾವದಲ್ಲಿ ಯಾವತ್ತೂ ಕಾಣದಂತಹ ಒಂದು ಪ್ರಶಾಂತತೆ ಅನ್ನೋದು ಇರುತ್ತೆ. ಯಾಕಂದರೆ ಸಿಂಹರಾಶಿಯವರು ಸ್ವಾಭಾವಿಕವಾಗಿ ಯಾವ ರೀತಿ ಇರ್ತಾರೆ, ಇವರು ಸಿಂಹದಂತೆ ಗರ್ಜನೆ ಮಾಡ್ತಾ ಇರ್ತಾರೆ. ಆದರೆ ಈ ಗುರು ಸಂಚಾರದ ಸಮಯದಲ್ಲಿ ಉತ್ತಮವಾಗಿ ಸದ್ಗುಣಗಳನ್ನು ಹೊಂದಿ ಪ್ರಶಾಂತವಾದ ಮನಶ್ಚಿತ್ತದಿಂದ ಇವರು ತಗೊಳ್ಳುವಂತಹ ನಿರ್ಧಾರಗಳಾಗಿರ್ಬೋದು, ಈ ಸಂಬಂಧಗಳಿಗೆ ಕೊಡುವಂತಹ ಒಂದು ಬೆಲೆಯಾಗಿರ್ಬೋದು, ಉತ್ತಮ ರೀತಿಯಲ್ಲಿ ಇವರನ್ನು ಉತ್ತಮ ವ್ಯಕ್ತಿಗಳಾಗಿ ಇವರಿಗೆ ಒಳ್ಳೆ ಆನಂದ ಉತ್ಸಾಹ ಜೀವನದಲ್ಲಿ ತಂದುಕೊಡುತ್ತೆ. ಮಾನಸಿಕವಾಗಿ ಅದ್ಭುತವಾಗಿ ಸದೃಢ ಭಾವನೆಯಿಂದ ಹೊಂದ್ಕೊಂಡಿರ್ತೀರಾ. ನಿಂಗೆ ಆಕಸ್ಮಿಕವಾಗಿ ಒಂದು ಹಣ ದೊಡ್ಡ ಮಟ್ಟದಲ್ಲಿ ನಿಮ್ಮ ಹಣ ನಿಮ್ಮ ಕೈಗೆ ಸೇರುತ್ತೆ. ಈ ವಿಷಯದಲ್ಲಿಯೂ ಅಷ್ಟೇ ರಹಸ್ಯವಾಗಿ ಈ ವಿಷಯಗಳನ್ನು ನೀವು ಯಾರ ಹತ್ರನೂ ಹಂಚಿಕೊಳ್ಳದೆ ಈ ವ್ಯವಹಾರಗಳನ್ನು ಗುಟ್ಟಾಗಿ ಇಟ್ಟಿರ್ತೀರ. ಮುಖ್ಯವಾಗಿ ಈ ಸಮಾಜದಲ್ಲಿ ಒಂದು ಒಳ್ಳೆಯ ಗುರುತುವಿಕೆ ಅನ್ನೋದು ನೀವು ಕಾಣಬಹುದು, ಒಳ್ಳೆಯ ಹೆಸರನ್ನು ಕಾಣಬಹುದು. ಮತ್ತು ಮುಖ್ಯವಾಗಿ ಒಬ್ಬ ಒಳ್ಳೆಯ ವ್ಯವಹಾರ ತಿಳಿದಿರುವಂತಹ ವ್ಯಕ್ತಿಯಾಗಿ ನ್ಯಾಯಯುತ ಪ್ರಾಮಾಣಿಕತೆಯಿಂದ ಎಲ್ಲರ ಪ್ರಶಂಸೆಗಳನ್ನು ಪಡೆಯುವಂತಹ ಕಾಲ ಸಿಂಹರಾಶಿಯವರಿಗೆ ಈ ದಶೆಯಲ್ಲಿ ಆಗುತ್ತೆ. ನೀವು ಮಾಡುವಂತಹ ವ್ಯಾಪಾರ ವ್ಯವಹಾರಗಳಲ್ಲಿ ತುಂಬ ಮಟ್ಟದಲ್ಲಿ ನಿಮಗೆ ಲಾಭಗಳನ್ನು ತಂದುಕೊಡುವಂತಹ ಕಾಲ ಆಗಿರುತ್ತೆ. ಹಿಂದಿನ ದಿನಗಳಿಗೆ ಕಂಪೇರ್ ಮಾಡಿದರೆ ಈಗ ನಡೀತಾ ಇರುವಂತಹ ವ್ಯಾಪಾರ ದಕ್ಷತೆ ಆಗಿರ್ಬೋದು, ವ್ಯಾಪಾರದಲ್ಲಿ ಲಾಭಗಳಾಗಿರ್ಬೋದು, ಆದಾಯವಾಗಿರ್ಬೋದು, ತುಂಬ ನಿಮಗೆ ಅದ್ಭುತವನ್ನು ಅದೃಷ್ಟವನ್ನು ತಂದುಕೊಡುತ್ತೆ. ಆರೋಗ್ಯ ಸಹ ನಿಮಗೆ ಅದ್ಭುತವಾಗಿ ಚೇತರಿಕೆಕೊಳ್ಕೊಳ್ತೀರಾ. ಹಿಂದಿನ ದಿನಗಳಲ್ಲಿ ಏನಾದರೂ ಅನಾರೋಗ್ಯ ಸಮಸ್ಯೆಗಳಿರುವಂತಹ ಸಂದರ್ಭಗಳಲ್ಲಿ ಈ ಗುರುಗ್ರಹ ಸಂಚಾರದ ಮುಖಾಂತರ ನಿಮಗೆ ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆ ಅನ್ನೋದು ಪಡೆಯಬಹುದು. ಇನ್ನು ಅಕ್ಟೋಬರ್ ತಿಂಗಳಲ್ಲಿ ಮುಖ್ಯವಾಗಿ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ವಕ್ರಗಮನವನ್ನು ಆರಂಭ ಮಾಡ್ತಾರೆ ಗುರು ಮಹಾಶಯ. ಅಂತಹ ಸಂದರ್ಭದಲ್ಲಿ ಸ್ವಲ್ಪ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ದೈಹಿಕ ಸಮಸ್ಯೆಗಳು ಕಾಡುತ್ತೆ. ಅದು ಬೆನ್ನು ನೋವಾಗಿರ್ಬೋದು ಅಥವಾ ದೀರ್ಘಕಾಲದಿಂದ ಬಳಲ್ತಾ ಇರುವಂತಹ ಕೆಲವೊಂದು ನೋವುಗಳು ಅಥವಾ ವ್ಯಾಧಿಗಳು ನಿಮ್ಮನ್ನು ಸ್ವಲ್ಪ ದಿನಗಳ ಕಾಲ ಕಾಡುತ್ತೆ. ಅದಕ್ಕೋಸ್ಕರ ಔಷಧ ಸೇವನೆ ಮತ್ತು ಆಸ್ಪತ್ರೆಗೆ ಹೋಗುವಂತಹ ಸಂದರ್ಭಗಳು ಬರಬಹುದು.
ಮುಖ್ಯವಾದಂತಹ ಕೆಲವೊಂದು ಕೆಲಸಗಳು ಕೂಡ ಸ್ವಲ್ಪ ವಿಳಂಬವಾಗುತ್ತೆ. ಆದರೆ ಈ ಡಿಸೆಂಬರ್ 5ರಿಂದ ಮತ್ತೆ ಈ ವಕ್ರತ್ಯಾಗವನ್ನು ಮಾಡಿ ಮಿಥುನ ರಾಶಿಗೆ ಮತ್ತೆ ರಿವರ್ಸ್ ಆಗಿ ರಿಟರ್ನ್ ಬರ್ತಾನೆ ಗುರು ಮಹಾಶಯ. ಆದ್ದರಿಂದ ಈ ಲಾಭಸ್ಥಾನದಲ್ಲಿ ಗುರು ಇರುವಂತಹ ಸಂದರ್ಭಗಳಲ್ಲಿ, 11ನೇ ಭಾವದಲ್ಲಿ ಗುರು ಇರುವಂತಹ ಸಂದರ್ಭಗಳಲ್ಲಿ ಅದ್ಭುತವಾದಂತಹ ಫಲಗಳು ನಿಮ್ಮ ಜೀವನದಲ್ಲಿ ಈ ಇಡೀ ವರ್ಷ ಪಡೆಯೋದಕ್ಕೆ ನಿಮಗೆ ಅನುಕೂಲವಾಗ್ತಾ ಇದೆ. ಯಾವ ರೀತಿ ಇರುತ್ತೆ ಅಂದರೆ ಕಷ್ಟ ಕಮ್ಮಿ ಇರುತ್ತೆ, ಬಟ್ ಅದರಿಂದ ಬರುವಂತಹ ಫಲ ಅದ್ಭುತ ರೀತಿಯಲ್ಲಿರುತ್ತೆ. ಹೆಚ್ಚಿನ ಮೊತ್ತದಲ್ಲಿ ನಿಮಗೆ ಅದರ ಫಲಗಳು ಪಡೆಯಬಹುದು. ಹಣಕಾಸಿನ ವ್ಯವಹಾರಗಳಲ್ಲಿ ಅತ್ಯುನ್ನತ ಸ್ಥಿತಿಗೆ ನೀವು ಸೇರಬಹುದು. ಮುಖ್ಯವಾಗಿ ಪ್ರಮುಖ ಗಣ್ಯ ವ್ಯಕ್ತಿಗಳ ಜೊತೆಗೆ, ಈ ರಾಜಕೀಯ ಕ್ಷೇತ್ರಗಳಲ್ಲಿರುವಂತಹ ವ್ಯಕ್ತಿಗಳ ಜೊತೆಗೆ ನೀವು ಬೆಳೆಸುವಂತಹ ಸಂಬಂಧ ಬಾಂಧವ್ಯಗಳು, ಪರಿಚಯಗಳು ನಿಮಗೆ ಸಾಕಷ್ಟು ವಿಷಯಗಳಲ್ಲಿ ಒಬ್ಬ ಗಣ್ಯ ವ್ಯಕ್ತಿಯಾಗಿ ನಿಮಗೆ ಸಮಾಜದಲ್ಲಿ ನಿಮ್ಮನ್ನು ಪರಿಚಯ ಮಾಡಿಸುತ್ತೆ. ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ವೃದ್ಧಿ, ಪ್ರಮೋಷನ್ಗಳು, ನೀವು ಅಂದ್ಕೊಂಡಿರುವಂತಹ ಪ್ಲೇಸ್ಗಳಿಗೆ ವರ್ಗಾವಣೆಗಳಾಗಿರ್ಬೋದು, ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ಭಾಗವಾಗಿ ವಿದೇಶಿ ಪ್ರಯಾಣ ಮಾಡುವಂತಹ, ವಿದೇಶದಕ್ಕೆ ಹೋಗುವಂತಹ ಯೋಗ, ಮುಖ್ಯವಾಗಿ ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಈ ಕಾಲ ಅದ್ಭುತವಾಗಿ ನಿಮಗೆ ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ಈ ಸಂದರ್ಭ ನಿಮಗಿರುವಂತಹ ಒಂದು ಒಳ್ಳೆಯ ಹೆಸರನ್ನು ಜಾಸ್ತಿ ಮಾಡೋದಕ್ಕೆ, ಸಮಾಜ ಮುಖಾಂತರ ನಿಮ್ಮ ಪರಿಚಯ ಮಾಡಿಕೊಳ್ಳುವುದಕ್ಕೆ, ನಿಮ್ಮ ಸ್ಟೇಟಸ್ ಅಂದರೆ ಸ್ಟೇಟಸ್ ಇನ್ನೂ ಉತ್ತಮ ಸ್ಥಾಯಿಗೆ ಹೋಗೋದಕ್ಕೆ, ಹೊಸ ಪರಿಚಯಗಳ, ಗಣ್ಯರ ಪರಿಚಯಗಳ ಮುಖಾಂತರ ಹಣಕಾಸಿನ ವೈವಾಹಿಕ ಜೀವನದಲ್ಲಾಗಿರ್ಬೋದು, ವಿವಾಹ ಸಂಬಂಧಗಳಾಗಿರ್ಬೋದು, ದೀರ್ಘಕಾಲ ಅಂದರೆ ಸುದೀರ್ಘ ಕಾಲದವರೆಗೆ ನಿಮಗೆ ಆದಾಯವನ್ನು ಕೊಡುವಂತಹ ಮಾರ್ಗಗಳಾಗಿರ್ಬೋದು, ನಿಮಗೆ ಉತ್ತಮವಾದಂತಹ ಫಲಗಳನ್ನು ಗುರು ಮಹಾಶಯ ಅನುಗ್ರಹ ಮಾಡ್ತಾ ಇದ್ದಾರೆ. ಯಾರಿಗುಂಟು ಯಾರಿಗೆಲ್ಲ ಅಲ್ವಾ? ಒಂದು ಕಡೆ ಅಷ್ಟಮ ಶನಿ ಬಾಧೆ ಕೊಡ್ತಾ ಇದ್ರೂ ಈ ಏಕಾದಶದಲ್ಲಿರುವಂತಹ ಗುರು ಮಹಾಶಯ ನಿಮಗೆ ಅದ್ಭುತವಾದಂತಹ ಫಲಗಳು ಕೊಡ್ತಾ ಮತ್ತಷ್ಟು ಆರೋಗ್ಯವನ್ನು, ಐಶ್ವರ್ಯವನ್ನು ನಿಮಗೆ, ನಿಮ್ಮ ಪರಿವಾರಕ್ಕೆ ಆ ಶ್ರೀಮನ್ನಾರಾಯಣನು, ಆ ಪರಮೇಶ್ವರನು ನೀಡಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.